CBIಗೆ ಹೋಗುತ್ತೆ. ರಾಜಗೋಪಾಲನವರು ಬರ್ತಾರೆ ಚೆನ್ನೈಯಿಂದ, CBI DYSP Rajagopal ಅವರು ಏನು ಭಾಸ್ಕರ್ ರೈ ಏನು ದೊಡ್ಡ ಮುನಿ ಮಾಡಿದ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆಯಿತಾ? ನೆಕ್ಸ್ಟ್, ಈ ಪ್ರಕೃತಿ ಚಿಕಿತ್ಸಾಲಯ, ನ್ಯಾಚರ್ ಕ್ಯೂರ್ ಹಾಸ್ಪಿಟಲ್, ಅಲ್ಲಿ CCTV camera ಅಳವಡಿಸಿದ್ರು. ನಮ್ಗೆ ಗೊತ್ತಿದ್ದ ಒಂದು CCTV camera, ನೂರಾರು ಕ್ಯಾಮ್ರಾ ಇರುತ್ತೆ, ಎಷ್ಟು ಮಾನಿಟರ್ ಇತ್ತು ಗೊತ್ತಿಲ್ಲ. CCTV camera ಇರೋ ಜಾಗಕ್ಕೂ ಕೃತ್ಯ ನಡೆದ ಸ್ಥಳಕ್ಕೂ 100 ಮೀಟರ್ ಎಂದು ತನಿಖೆ ಮಾಡಿದ್ದಾರೆ. ಈಗ ಕೃತ್ಯ ನಡೆದ ಸ್ಥಳ ಅಂದರೆ ಈ ಹುಡುಗಿನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ, ಕಿಡ್ನಾಪಿಂಗ್, ಅದು ಪ್ಲೇಸ್ ಎಲ್ಲಿ, ಅತ್ಯಾಚಾರ ಮಾಡಿದ ಜಾಗ ಎಲ್ಲಿ, ಕೊಲೆ ಮಾಡಿದ ಜಾಗ ಎಲ್ಲಿ, ಹೆಣ ಬಿದ್ದಿದ್ದ ಜಾಗ ಎಲ್ಲಿ, ಇದು ನಾಲ್ಕು ಒಂದ ಬೇರೆ ಬೇರೆನಾ?
ಹ್ಮ್ ಹ್ಮ್ ಹ್ಮ್
ಒಂದೇ ಮಹಜರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗಂದ್ರೆ ಅಪಹರಣ ಮಾಡಿದ ಜಾಗದ ಮಹಜರ್ ಯಾಕೆ ಮಾಡಿಲ್ಲ? ಕೊಲೆ ಜಾಗವನ್ನು ಯಾಕೆ ಮಹಜರ್ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗವನ್ನು ಯಾಕೆ ಮಹಜರ್ ಮಾಡಿಲ್ಲ? ಬರೀ ಡೆಡ್ ಬಾಡಿ ಬಿದ್ದಿರೋ ಜಾಗ ಮಾತ್ರ ಯಾಕೆ ನೀವು ಮಹಜರ್ ಮಾಡಿದ್ರಿ?
ಹ್ಮ್ ಹ್ಮ್ ಹ್ಮ್
ಸೊ ಅಪಹರಣ ಮಾಡಿದ ಜಾಗದಲ್ಲಿನೂ DNA profile, finger printing ಸಿಗುತ್ತೆ, ಜಾಗದಲ್ಲಿನೂ ಸಿಗುತ್ತೆ, ಅತ್ಯಾಚಾರ ಮಾಡಿದ ಜಾಗದಲ್ಲಿನೂ ಸಿಗುತ್ತೆ, ಡೆಡ್ ಬಾಡಿ ಇರೋ ಜಾಗದಲ್ಲಿನೂ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಯಾವುದೂ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
CCTV footage ಇದೆ ಅಂದು ಭಾಸ್ಕರ್ ರೈಗೆ ಗೊತ್ತು, ದೊಡ್ಡ ಮುನಿಗೆ ಗೊತ್ತು, ರಾಜಗೋಪಾಲ್ CBI DYSP ಅವ್ರಿಗೂ ಗೊತ್ತು, PVS Raju CBI charge sheet ಆಗಿ ಅವ್ರಿಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಈ ನಾಲ್ಕು ಜನನು ಪೊಲೀಸ್ ಆಫೀಸರ್ಸು, ಒಂದು ಲೋಕಲ್ ಪೊಲೀಸು, ಒಂದು CID police, ಇಬ್ಬರು CBI police. ಇದನ್ನ ಯಾಕೆ ಈ ನಾಲ್ಕು ಜನ ಮಾಡಿಲ್ಲ?
ಹ್ಮ್ ಹ್ಮ್
ಡಿರೆಲೆಕ್ಷನ್ ಆಫ್ ಡ್ಯೂಟಿ. ನೀವು ಯಾಕೆ ಇದನ್ನ ಮಾಡಿಲ್ಲ? ಅಷ್ಟೇ ಆಯಿತು. ಇದರಲ್ಲಿ ವಾರ್ಷ ಆಮೇಲೆ ಕಾಲಿಯತ್ ಇಬ್ಬರು ಕಣ್ಣಾರೆ ಕಂಡ ಸಾಕ್ಷಿಗಳು.
ಅವರೆಲ್ಲೂ ಒಪ್ಕೊಳ್ಳೇ ಇಲ್ಲ ಕೊನೆಗೆ ಅಂತ ಹೇಳ್ತಾರೆ ಸರ್. ವರ್ಷ ಅವ್ರನ್ನ ಕೇಳಿದಾಗ ಅವರೆಲ್ಲೂ ನೋಡೇ ಇಲ್ಲ ಅಂತ ಹೇಳಿ ಉಲ್ಟಾ ಹೊಡೆದ್ರ.
ಎಲ್ಲಿ ಸ್ಟೇಟ್ಮೆಂಟ್? ಎಲ್ಲಿ ಸ್ಟೇಟ್ಮೆಂಟ್? ಎಲ್ಲಿ?
ಹ್ಮ್ ಹ್ಮ್ ಹ್ಮ್
Where is the statement? ಕಣ್ಣಾರೆ ಕಂಡ ಸಾಕ್ಷಿ ಅಂದರೆ CCTVನಲ್ಲಿ ಇರಬೇಕಲ್ಲ, ಸುಳ್ಳು ಹೆಂಗೆ ಹೇಳೋಕ್ಕಾಗತ್ತೆ? ಕಣ್ಣಾರೆ ಕಂಡ ಸಾಕ್ಷಿ CCTVನಲ್ಲಿ ಸಿಗುತ್ತಲ್ಲ.
ಈಗ ಅವ್ರು ಹಿಂಗೆ ಹೇಳಿದರು, ಅವ್ರು ಹಂಗೆ ಹೇಳಿದರು. ತನಿಖೆ ಅಧಿಕಾರಿಗಳು ಏನು ಮಾಡಬೇಕು? 161 sub section 3 of CrPCನಲ್ಲಿ notice ಕೊಡಬೇಕು. ಕೊಟ್ರಾ?
ಯಾರಿಗೆ?
ಅವ್ರಿಗೆ ವರ್ಷ ಹಾಗೂ ಖಾಲಿ ಇಬ್ಬರಿಗೆ.
ಓಕೆ ಓಕೆ ಹ್ಮ್ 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 ಹ್ಮ್.
ಕೊಟ್ರಾ ನೀವು? ಕೊಟ್ಟಿಲ್ಲ. ಅದು ಹೆಂಗೆ ತಪ್ಪಿಸ್ಕೊಳ್ಳೋಕ್ಕಾಗುತ್ತೆ? ನಾನು ಬಂದು ಹೇಳಿಕೆ ಕೊಡೋದಿಲ್ಲ ಅಂದರೆ ಪೆರ್ಜುರಿ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ಯಾವನೋ ಮುಸುಕುದಾರಿ ಒಳಗಡೆ ಹಾಕಿದ್ದೀರಲ್ಲ, ಅದರಲ್ಲೇ ಹಾಕಿದ್ದೀರ, ಅವ್ರನ್ನ ಯಾಕೆ ಹಾಕಿಲ್ಲ?
ಹ್ಮ್ ಹ್ಮ್.
ಸೊ ಕಣ್ಣಾರೆ ಕಂಡ ಸಾಕ್ಷಿ CCTV ಫುಟೇಜ್ಗಳಲ್ಲಿ ಇತ್ತಾ ಇಲ್ವಾ? ಅವ್ರನ್ನ ಯಾಕೆ ತನಿಖೆ ಮಾಡಿಲ್ಲ? ಅವ್ರನ್ನ ಯಾಕೆ ಹೇಳಿಕೆ ಮಾಡಿಲ್ಲ? ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ತಗೊಂಡಿಲ್ಲ? ಎಕ್ಸ್ಪ್ಲನೇಷನ್ ಕೊಡೋದು ಬೇರೆ, ಅದನ್ನು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
CCTV footage ಯಾಕೆ ಕಲೆಕ್ಟ್ ಮಾಡಿಲ್ಲ? ಮಾಡಿಲ್ಲ.
ಹ್ಮ್.
ದುರಂತ ಏನಂದರೆ, ಈ ವಜೈನಲ್ ಸ್ವಾಬ್, ಯೋನಿ ತೊಡಪ್ಪ ಅಂತಾರೆ ಕನ್ನಡದಲ್ಲಿ, ವಜೈನಲ್ ಬ್ಲೀಡಿಂಗ್, ವಜೈನಾನಲ್ಲಿ ಇದ್ದ, ಯೋನಿನಲ್ಲಿ ಇದ್ದ ಬ್ಲಡ್ಡು, ಮಣ್ಣು, ಸ್ಟೇನ್ಸು ಇದನ್ನೆಲ್ಲ ಕಲೆಕ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದು ಡಿಸ್ಇಂಟಗ್ರೇಟ್ ಆಗಿಬಿಟ್ಟಿದೆ ಅಂತಾರೆ.
ಫಂಗಸ್ ಆಗಿತ್ತು ಅಂತ. ಹ್ಮ್
ಯಾಕೆ ಫಂಗಸ್ ಆಯಿತು?
ಹ್ಮ್ ಹ್ಮ್.
ಡೆಲಿಬರೇಟು.
ಹ್ಮ್. ತುಂಬಾ ಇಂಪಾರ್ಟೆಂಟ್ ಸಾಕ್ಷ್ಯ ಅದೇ.
ಅದೇ ಕನೆಕ್ಟಿಂಗು. ಇನ್ನು ರೇಪ್ ಕೇಸಲ್ಲಿ ಬೇರೆ ಯಾವುದು ಕ್ಯಾಮ್ರಾ ಗೆಟ್ಸ್ ರೆಡಿ ಆನ್ ಅಂದು ಶಾರ್ಟ್ಸ್ ತಗೊಳ್ತಾರೆ.
ಹ್ಮ್ ಹ್ಮ್.
ಇದು ಎಲ್ಲೋ ನಡೆಯುತ್ತೆ, ಎಲ್ಲೋ ನಡೆಯುತ್ತೆ.
ಹ್ಮ್.
ಇಂಪಾರ್ಟೆಂಟ್ ಕನೆಕ್ಟಿಂಗ್ ಮೆಟೀರಿಯಲ್ ಯೋನಿನಲ್ಲಿ ಏನೆಲ್ಲ ಸಿಕ್ತೋ ಅದೇ.
ಹ್ಮ್ ಹ್ಮ್.
ಈಗ ಮಾಡಿದಾನೆ ಅವನ ಪೆನ್ನಿಸಲ್ಲಿ, ಅವನ ಬಾಡಿನಲ್ಲಿ ಸಿಗುತ್ತೆ, ಇದೇ ಕನೆಕ್ಟಿಂಗ್ ಮೆಟೀರಿಯಲ್ಲು ಸೈನ್ಸ್.
ಓಕೆ. ಹ್ಮ್.
ಫಂಗಸ್ ಆಗಿಬಿಟ್ಟು ಡಿಸ್ಇಂಟಗ್ರೇಟ್ ಅಂದರೆ ಇನ್ ಟೈಮ್ ಅದನ್ನೇ FSLಗೆ ಕಳಿಸಿಲ್ಲ,
ಹ್ಮ್ ಹ್ಮ್ ಹ್ಮ್. ಹ್ಮ್.
ಠಾಣೆನಲ್ಲೇ ಇಟ್ಕೊಂಡಿದ್ರು. ಯಾಕೆ? ಯಾರದು ಇಟ್ಟಿದ್ದು?
ಹ್ಮ್.
Who is responsible? Bhaskar Rai is responsible. Doddamani DYSP CBI COD responsible. CBI also responsible. ಇಬ್ಬರು CBI officers. ಇಷ್ಟು ಬೇಸಿಕ್ ನಾಲೆಡ್ಜ್ ನಿಮಗೆ ಇಲ್ವಾ ಅಥವಾ ದುರ್ಉದ್ದೇಶದಿಂದ ಕಳಿಸ್ಲಿಲ್ಲ?
ಹ್ಮ್ ಹ್ಮ್.
ಇಷ್ಟು ವಿಷಯ. ಈಗ ಇವ್ರನ್ನ ಬಂಧಿಸಿದ್ದು, ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದ್ದು ಮಲ್ಲಿಕ್ ಜೈನ್, ಉದಯ್ ಜೈನ್, ಧೀರಜ್ ಜೈನ್,
ರವಿ ಪೂಜಾರಿ ಅಂತ ಇನ್ನೊಬ್ಬ, 4 ಜನರು. ಹ್ಮ್
ಅವ್ರಿಗೇನು ಇಂಟ್ರೆಸ್ಟು? ಅವ್ರ ಕಣ್ಣಾರೆ ಕಂಡ ಸಾಕ್ಷ್ಯ. ಇವ್ರನ್ನ ಬಂಧಿಸುವ ಅವಶ್ಯಕತೆ ಏನಿತ್ತು ಅವರಿಗೆ?
ಇವನೇ ರೇಪಿಸ್ಟ್ ಅಂತ ಹೆಂಗೆ ಗೊತ್ತು? ಅವ್ರು ನೋಡಿದ್ರ? ಯಾಕೆ ನೀವು ಅವನ ಮೇಲೆ ಬಂಧಿಸಿದ ಮಾತ್ರ ನೀವು ಯಾಕೆ ದೂರು ಕೊಟ್ಟಿಲ್ಲ? ಏನಕ್ಕೆ ಬಂಧಿಸಿದ್ರಿ ನೀವು? ಯಾವ ಕಾರಣದಿಂದ ಬಂಧಿಸಿದ್ರಿ ನೀವು?
ಜನರೇ ತಪ್ಪಿಸ್ಕೊಂಡು ಓಡ್ಲಿಕ್ಕೆ ಹೋದಾಗ ಓಡಿದ್ರು.
ಯಾಕೆ ತಪ್ಪಿಸ್ಕೊಂಡು ಯಾವ ಹೊಡಿತಾನೆ, ಬಡಿತಾರೆ? ಅವನು ಯಾರು? ಸಂತೋಷ್ ರಾವ್ ಶಾರದಾ ಹೋಟೆಲಲ್ಲಿ ಒಂದು ಕ್ಲೀನರ್, ಶಾರದಾ ಹೋಟೆಲ್ ಶೃಂಗೇರಿ ಕ್ಲೀನಿಂಗ್ ಕೆಲಸ ಮಾಡೋವನು. ಅವನನ್ನು black belt, blue belt, brown belt ಅಂತ ಯಾಕೆ ಹೇಳ್ತೀರಾ ನೀವು? ಬ್ರೌನ್ ಬೆಲ್ಟ್ ತಗೊಳ್ಳೋವನು ಕ್ಲೀನರ್ ಜಾಬ್ ಮಾಡ್ತಾನ? ನಾವು ಹೋಗಿ ಮಾಡ್ತೀವ ಕ್ಲೀನರ್ ಜಾಬು?
ಕರಾಟೆ ಪಟು ಇದ್ದ, ಬ್ಲ್ಯಾಕ್ ಬೆಲ್ಟ್ ಅವನು ಅನ್ನೋ
ಕ್ಲೀನರ್ ಕೆಲಸ ಮಾಡ್ತಾರೆ. ಒಂದು ಜ್ಞಾನ ಇರಬೇಕಲ್ಲ. ಕರಾತೆ ಬೆಲ್ಟ್ ಅಂದರೆ ಅವನು ಏನೆಲ್ಲ ತಿನ್ನಬೇಕು, ಎಷ್ಟು ಖರ್ಚು ಮಾಡಬೇಕು. ಕ್ಲೀನಿಂಗ್ ಜಾಬ್ ಮಾಡೋವನು ಹೋಗಿ ಹೋಟ್ಲಲ್ಲಿ ತಟ್ಟೆ ತೊಳೆಯೋವನು, ತಿಂದಿರೋ ಗಲೀಜನ್ನು ತೆಗಿಯೋನು, ಅವನು ಬ್ಲಾಕ್ ಬೆಲ್ಟ್ ಅವನು. ಓಕೆ, ಅವನು ಇವರು ಮೂರು ಜನರ ಮೇಲೇ ಅವ್ರ ತಂದೆ ಹೇಳ್ತಾರೆ ಇವರೇ ಸಮಸ್ಯವಾದ ವ್ಯಕ್ತಿಗಳು, ಇವರೇ ಮಾಡಿರಬೇಕು ಅಂದು. ಸೌಜನ್ಯ ಅಪ್ಪ ರಿಟ್ ಕೋರ್ಟಲ್ಲಿನೂ ಪೆಟಿಷನ್ ಹಾಕ್ತಾರೆ, ತನಿಖೆ ಮಾಡಿ ಒಂದು ಆದೇಶ ಆಗುತ್ತೆ. ಇವರು ಮೂರು ಜನ ಜೈನರು ಹೈಕೋರ್ಟಲ್ಲಿ ಸ್ಟೇ ತಗೊಳ್ತಾರೆ. ಮತ್ತು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿ ಅಂತಾರೆ. ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಂಗಂದರೆ ಇವ್ರು ಮೂರು ಜನರ ಮೇಲೆ ಈ ಲೋಕಲ್ CPI, CID DSP, CBI DSPಗಳು ಇಬ್ಬರು ಏನು ಮಾಡ್ತಾರೆ, ಅವ್ರನ್ನ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸ್ತಾರೆ, ಬಿಟ್ಬಿಡ್ತಾರೆ. ಈಗ my question is, ಅವರ ಒಳ ಉಡುಪು ಎಲ್ಲಿತ್ತು? ಅದನ್ನ ಯಾಕೆ ರಿಕವರಿ ಮಾಡಿಲ್ಲ?
ಆ ಮೂರು ಜನದ್ದ. ಹ್ಮ್ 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 ಹ್ಮ್
ಈಗ ಸಸ್ಪೆನ್ಷನ್ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ತೀರಾ, ಬೇರೆ ತನಿಖೆ ಯಾಕೆ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್
Why should prosecutor file an application under 319 to implead, 317 to implead? CBI ಮಾಡಬೇಕಲ್ಲ, ಯಾಕೆ ಮಾಡಿಲ್ಲ ನೀವು? ಯಾಕೆ ಮಾಡಿಲ್ಲ? ಈಗ ಹುಡುಗಿ ಅವರ ತಂದೆ ಆಗ್ತಾರೆ ಪೆಟಿಷನ್ನು, CBI ಏನು ಕಣ್ಣು ಮುಚ್ಕೊಂಡಿದ್ರ? ಗೊತ್ತಿಲ್ವಾ ನಿಮಗೆ? ಗೊತ್ತಿಲ್ವಾ? ಓಕೆ, ಅಲ್ಲಿ ಧರ್ಮಸ್ಥಳದಲ್ಲಿ ಎಷ್ಟು CCTVಗಳಿದೆ? CBIಗೆ, CIDಗೆ, ಪೊಲೀಸರಿಗೆ ಅಧಿಕಾರ ಇದೆ, ಅದನ್ನು ಸೇವ್ ಮಾಡಿ ಅಂತ ಹೇಳಿರ್ಬೇಕು. Why that is not saved? CCTV ಫುಟೇಜನ್ನು ಹಂಗೆ ಸೇವ್ ಮಾಡಿ ಇಟ್ಟಿರ್ಬೋದಲ್ಲ, ಯಾಕೆ ಸೇವ್ ಮಾಡಿಲ್ಲ?
ಈಗ 3 ಪಾಯಿಂಟ್ ಇದರಲ್ಲಿ. ಒಂದು, ಕಣ್ಣಾರೆ ಕಂಡ ಸಾಕ್ಷಿ, ಅವ್ರದ್ದು ಹೇಳಿಕೆನೇ ಮಾಡಿಲ್ಲ. 4 ತನಿಖಾಧಿಕಾರಿಗಳು ಅದನ್ನು ಮಾಡಿಲ್ಲ. ಅದು ಕತೆಗಳು ಕಟ್ಟೋದು ಬೇಡ. ಯಾಕೆ ಮಾಡಿಲ್ಲ, ಮಾಡಬೇಕಂದ್ರೆ ಏನು ಪ್ರೊಸೀಜರು ಅದನ್ನು ಯಾಕೆ ಮಾಡಿಲ್ಲ? ಯೋನಿಯಿಂದ ತೆಗೆದ ಸ್ವ್ಯಾಬ್, ಕಾಟನ್ ಸ್ವ್ಯಾಬ್ ಫಂಗಸ್ ಹೆಂಗಾಯಿತು, ಡಿಸ್ಇಂಟಿಗ್ರೇಟ್ ಹೆಂಗಾಯಿತು, ಅದನ್ನು ಹೈಡ್ರೋಕ್ಲೋರಿಕ್ ಆಸಿಡಲ್ಲಿ ತೆಗೆದ್ರಾ ಇಲ್ವಾ, ಪ್ಯಾಕಿಂಗ್ ಮಾಡಿದ್ದು ಯಾರು, ಚೈನ್ ಆಫ್ ಕಸ್ಟಡಿ ಯಾರು, ಇದನ್ನು ಕೈ ಬಿಟ್ಟಿದ್ದು ತನಿಖಾಧಿಕಾರಿಗಳೇ. 4 ತನಿಖಾಧಿಕಾರಿಗಳು ಅದಕ್ಕೆ ಆನ್ಸರ್ ಕೊಡಬೇಕು, ಯಾಕೆ ಕೊಟ್ಟಿಲ್ಲ ಅಂದರೆ ಕೋರ್ಟು ತೀರ್ಮಾನ ಏನು ಮಾಡ್ತಾರೆ? ಇವನು ಅಮಾಯಕ. ಈಗ ಕನೆಕ್ಟಿಂಗ್ ಮೆಟೀರಿಯಲ್ ಇರೋದು ಒಂದು scientific DNA, digital CDR. ಈಗ ಒಂದು ಟವರ್ ಡಂಪು ಕೃತ್ಯ ನಡೆದ ಸ್ಥಳ ಅಂತ ಏನು ಹೇಳ್ತಾ ಇದ್ದಾರೆ, ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸಾಲಯ, ಅಲ್ಲಿ ಒಂದು ಟವರ್ ಡಂಪ್ ಹಾಕಿದರೆ ಎಷ್ಟು ಮೊಬೈಲ್ ಫೋನ್ ಬಂತು ಎಲ್ಲ ಸಿಗುತ್ತೆ.
CDR ತೆಗಿಲೇ ಅಲ್ವಾ ಸರ್ ಉದಯ್ ಜೈನ್ ಅವ್ರದ್ದೆಲ್ಲ?
ತೆಗಿಲೇ ಇಲ್ಲ, ರೆಕಾರ್ಡಲ್ಲೇ ತಂದಿಲ್ಲ. ಒಂದು ಟವರ್ ಡಂಪ್ ಆದರೆ ಎಲ್ಲ ಸಿಗುತ್ತೆ.
ರುದ್ರಮುನಿಯವರು ನಾವು ಚೆಕ್ ಮಾಡಿದ್ವಿ, ಅವ್ರದ್ದು ಯಾರ್ದು ಅವ್ರು ಆ ಸ್ಥಳದಲ್ಲೇ ಇರಲೇ ಇಲ್ಲ ಅನ್ನೋ ಸ್ಟೇಟ್ಮೆಂಟ್.
ಟವರ್ ಡಂಪ್ ಎಲ್ಲಿ? Where is tower dump? What is your attempt? What is your attempt? ನಿಮ್ಮ ಬಾಯಲ್ಲಿ ಎಲ್ಲ ಇದು ಇಲ್ಲಿ ಸಿಗ್ಲಿಲ್ಲ, ಇದು ಏನು ಮಾಡಿದ್ರೆ ಅದನ್ನ ಹೇಳಿ ನೀವು. ಟವರ್ ಡಂಪ್ ಅನ್ನೋದು ಗೊತ್ತಾ, ಗೊತ್ತಿಲ್ವಾ? ಟವರ್ ಡಂಪ್ ಈಗ ನಾವು 3 ಜನ ಕೂತಿದ್ವಿ, ಇಲ್ಲಿ ಒಂದು ಟವರ್ ಡಂಪ್ ಹಾಕಿದರೆ ನಾವು ಈ ಟೈಮಲ್ಲಿ ಕೂತಿದ್ವಿ ಅಂದ್ರೆ ನಮ್ಮ ನಂಬರ್ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಮೋಸ್ಟ್ ಇಂಪಾರ್ಟೆಂಟು, ಈಗ ಅವನದು ಪಂಚೆ ರಿಕವರಿ ಮಾಡ್ತಾರೆ. ಪಂಚೆಯಲ್ಲಿ 6 ಥರ ಕೂದಲು ಇದೆ. ಒಂದು ಕೂದಲು ಅವನದು, ಹುಡುಗಿದ ಕೂದಲು ಇಲ್ಲ, ಬೇರೆ ಕೂದಲು ಯಾರ್ದು? DNAಕ್ಕೆ ಯಾಕೆ ಕಳಿಸಿಲ್ಲ? DNA ಬಂದು ಬರೀ ಕೂದಲು ಕಳಿಸಿದ್ದೀರಾ. DNAನಲ್ಲಿ ಯೋನಿಯಿಂದ ಏನೇನು ತಗೊಂಡ್ರಿ ಅದ್ರದ್ದು ರಿಪೋರ್ಟ್ ಇಲ್ಲ, ಫಂಗಸ್ ಆಯಿತು, ನೆಗೆಟಿವ್, ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್. ಇದು ಯಾರು ಮಾಡಿದ್ದು? ಈಗ ಅದೇ ವರ್ಷದಲ್ಲಿ 2012 ನಿರ್ಭಯ ಗ್ಯಾಂಗ್ ಡೆಲ್ಲಿನಲ್ಲಿ ಹಂಗಾಯ್ತು, ಅಲ್ಲಿನಲ್ಲಿ ಯಾಕೆ ಆಗಲಿಲ್ಲ? ಅಲ್ಲ, ಅಲ್ಲಿ ರೇಪಿಸ್ಟು ಹ್ಯಾಂಗಿಂಗ್ ಕರೆಂತೀನಿ, ಬಟ್ ಅವ್ರಿಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಬಡ ಕುಟುಂಬದವರು ಅಂತೀನಿ ನಾನು.
ಬಟ್ ಇಲ್ಲಿ ಯಾಕೆ ಹ್ಯಾಂಗಿಂಗ್? ಕೇಸೇ ಹ್ಯಾಂಗಿಂಗ್ ಆಯಿತು, ರೇಪ್ ಹ್ಯಾಂಗಿಂಗ್ ಆಗಿಲ್ಲ, ಕೇಸ್ ಹ್ಯಾಂಗಿಂಗ್ ಮಾಡಿಬಿಟ್ರಿ.
ಸಂತೋಷ್ ರಾವ್ನ ಫಸ್ಟ್ ಡೇ ಅರೆಸ್ಟ್ ಮಾಡ್ಕೊಂಡು ಬಂದಾಗ ಪೊಲೀಸ್ನವರು ಅವನು ವಿಚಾರಣೆ ಮಾಡಿದಾಗ ಅಥವಾ ಒಪ್ಕೊಳ್ತಾನೆ ತಪ್ಪು ಅಂತ ಅವನ ಹತ್ರ ಸಹಿ ತಗೊಂಡು ಒಂದು ರಿಪೋರ್ಟ್
ನೋಡಿ, ಆಸ್ ಅ ಲಾಯರ್ ಹೇಳ್ತೀನಿ, ಅದಕ್ಕೆ ಏನಾಗಲೂ ಡಸ್ಟ್ ಬಿನ್ ವ್ಯಾಲ್ಯೂ ಇದೆ. ಸಿ, ಆರ್ಟಿಕಲ್ 20 ಕ್ಲಾಸ್ 3, ತಪ್ಪೊಪ್ಪಿಗೆಗೆ ಈ ದೇಶದಲ್ಲಿ ಜಾಗ ಇಲ್ಲ. ಅದಕ್ಕೆ dust bin 20 sub section sub clause 3, Constitution of India, 25 and 26 of the Evidence Act, 27 only recovery, ತಪ್ಪೊಪ್ಪಿಗೆ ಇಲ್ಲ. ಅದು ಡಸ್ಟ್ಬಿನ್ಗೆ ಹೋಗುತ್ತೆ ಅನ್ನೋದು ಪೊಲೀಸರಿಗೆ ಗೊತ್ತಿಲ್ವಾ? ಈಗ ಟ್ರಯಲ್ ಆಯಿತು, 35 ಸಾಕ್ಷಿದಾರರು, 40 ಡಾಕ್ಯುಮೆಂಟ್ಸು, 26 ಮೆಟೀರಿಯಲ್ ಆಬ್ಜೆಕ್ಟ್ಸು. ಈಗ ಏನು ನ್ಯಾಯಾಧೀಶರು ಹೇಳ್ತಾರೆ ಅಂದರೆ, ಅವನ ತಪ್ಪೊಪ್ಪಿಗೆ ಬಿಟ್ಟರೆ ಬೇರೆ ಏನೂ ಇಲ್ಲ, DNA ಇಲ್ಲ, ಯೋನಿಯಿಂದ ತೆಗೆದಿದ್ದು ಸ್ವ್ಯಾಬು, ರಕ್ತ, ಸ್ಟೈನ್ಸು, ಫಂಗಸ್ ಆಯಿತು, ಅನ್ಫಿಟ್ ಆಯಿತು, ಅದೇ ಇಂಪಾರ್ಟೆಂಟ್ ಎವಿಡೆನ್ಸ್, ಅದು ಇಲ್ಲ. ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಇದ್ದ CCTV camera, ಧರ್ಮಸ್ಥಳದಲ್ಲಿ ಎಷ್ಟು CCTV ಹಾಕಿದ್ದಾರೆ, ಅದು ಮಾಡಿಲ್ಲ. ಇದೆಲ್ಲ ಯಾರು ಮಾಡಿದ್ದು ಅಂದರೆ, ಸೌಜನ್ಯ ರೇಪ್ ಆದ್ಲು, ಡೆತ್ ಆದ್ಲು, ಕ್ರೂರ ಇದು. ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳು, ನಮ್ಮ ದೇಶದ ಹೆಣ್ಣುಮಗಳು, ಅವ್ರ ಭಾಷೆನಲ್ಲಿ ಹೇಳ್ಬೇಕಾದ್ರೆ ಹಿಂದೂ ಹೆಣ್ಣುಮಗಳು, ಹೆಣ್ಣುಮಗಳಂದರೆ ಹೆಣ್ಣುಮಗಳು, ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ, ಅವ್ರು ನಮ್ಮ ಮಗಳು. ಕ್ರೂರವಾಗಿ ಅಪಹರಣ ಮಾಡಿ ಎತ್ಕೊಂಡು ಹೋಗಿ ಮಾಡಿ ಮಾಡಿ ಬಾಡಿಯನ್ನು ಬಿಸಾಕಿದ್ದಾರೆ, ಕಟ್ಟಾಕಿದ್ದಾರೆ. ಕ್ರೂರ ಯಾರು? ಇದನ್ನು ಕಂಡುಹಿಡಿಯೋಕ್ಕೆ ಲೋಕಲ್ ಪೊಲೀಸ್ ಕೈಯಲ್ಲಿ ಆಗಿಲ್ಲ, CID ಕೈಯಲ್ಲಿ ಆಗಿಲ್ಲ, CBI ಮಾಡಿಲ್ಲ. ಮಾಡಿಲ್ಲ ಅಂದದ್ಗಳು ಏನು ಮಾಡಬೇಕೋ ಅದು ಮಾಡಿಲ್ಲ. ಸಿಕ್ಕಿದ್ದನ್ನು ಕೈ ಬಿಟ್ಟಿದ್ದಾರೆ. ಇದು ಯಾಕೆ, ಯಾವ ಕಾರಣದಿಂದ?